Check. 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 Okay, thank you. ಬೇಡ ಗ್ರಾಮದ ಶ್ರೀ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಟ್ರ್ಯಾಕ್ಟರ್ ಮಾಲೀಕರ ಸಂಯುಕ್ತ ಆಶ್ರಯದೊಳಗ ಇವತ್ತ ಕರ್ನಾಟಕದ ಹೆಸರಾಂತ ಆರ್ಕೆಸ್ಟ್ರಾ ಐದು ರಾಜ್ಯಗಳಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿಕೊಂಡು ಕರ್ನಾಟಕದೊಳಗ ಪ್ರತಿಯೊಬ್ಬರ ಊರುಗಳಲ್ಲಿ, ಪ್ರತಿಯೊಂದು ಮನೆ ಮನೆಗಳಲ್ಲಿ ಅಭಿಮಾನಿ ಬಳಗವನ್ನು, ನಮ್ಮ ಕಲಾ ತಂಡದ ಅಭಿಮಾನಿಗಳು ಇಟ್ಟಿರುತ್ತೆ. ಸೊ ತಮ್ಮೆಲ್ಲರಿಗೂ ಕೂಡ ವಿಶೇಷವಾದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೀನಿ. ಒಂದ್ಸಲ ಜೋರಾದ ಚಪ್ಪಾಳೆಗಳ ಮೇಲೆ ಗಟ್ಟಿಯಾಗಿ. ನೀವು ಗಪ್ಪು ಕುಂತ್ರೆ ನಿರೀಕ್ಷೆ ಮೀರಿ ಜನ ಸೇರಿದಿರಿ. ಖುಷಿ ಆಗುತ್ತೆ ನನಗೆ. ಯಾಕಂದ್ರೆ ಈ ಭಾಗದಾಗ ನಾವು ಆ ಕಡೆ ಬಿಜಾಪುರದಿಂದ ಊರು ಬರ್ಬೇಕು, ಕನಿಷ್ಠ ನಿಮ್ಮೂರು ಬರೋಕೆ 5-6 ತಾಸು ಬೇಕು. Thank you. ಯಾವುದೇ ಕಾರಣಕ್ಕೂ ಏ ಅಣ್ಣ, ಇಲ್ಲಿ ಅಣ್ಣ, ಕೆಳಗಡೆ ದಯವಿಟ್ಟು ಇಲ್ಲಿ ಕೆಳಗಡೆ ಈ ಕಡೆ ಯಾರು ನಿಂದ್ರಕ್ಕೂ ಹೋಗಿಸ್ಬಿಡ್ರಿ ಸರ್, ಇಲ್ಲೆಲ್ಲ ಇಳಿಸ್ಬಿಡ್ರಿ. ಓಕೆ, ಈಗ ಒಂದು ಭಕ್ತಿಗೀತೆಯೊಂದಿಗೆ ನಮ್ಮ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇದ್ದೇವೆ. ತಮ್ಮೆಲ್ಲರ ಪ್ರೀತಿಯ ಜೊತೆಯಾಗಿ ಅಂತ ಹೇಳ್ತಾ ಈಗ ಒಂದು ಭಕ್ತಿಗೀತೆಯನ್ನು ಕೇಳಿ ಆನಂದಿಸಿ.